ಕೇಳಿಸ್ತಾ ಇದೆ. ಸೊ ಈಗ ಮೋಸ್ಟ್ಲಿ ನಮಗೆ ಒಂದು 5-10 ನಿಮಿಷ ಟೈಮ್ ಇದೆ ಅನ್ಸುತ್ತೆ. ಸೊ ಬೇಗ ಮುಗಿಸ್ಬಿಡೋಣ. ಆ್ಯಕ್ಚುಲಿ ಬೇರೆ ಸ್ಟೂಡೆಂಟ್ಸ್ ಎಲ್ಲ ಮಾತಾಡಬೇಕಾಗಿತ್ತು. ನನಗೆ ಗೊತ್ತು ನೀವು ನನ್ನ ಬಲಿಪಶು ಮಾಡ್ತಾ ಇದ್ದೀರಾ ಇವರೆಲ್ಲ ಗ್ಯಾಂಗ್ ಎಲ್ಲ. ಸೊ ಇರಲಿ. ಸೊ ತುಂಬ ಖುಷಿ ಆಯಿತು. ಈ ಒಂದು ಕಾರ್ಯಕ್ರಮನ ನಾವು ಆ್ಯಕ್ಚುಲಿ ಲಾಸ್ಟ್ ಅಕ್ಟೋಬರಲ್ಲಿ ಮಾಡಬೇಕು ಅಂತ ಇದ್ವಿ, ಬಟ್ ಕೆಲವೊಂದು ಕಾರಣಾಂತರಗಳಿಂದ ನಾವು ಮಾಡೋಕ್ಕಾಗಲಿಲ್ಲ. ನಮ್ದೊಂದು ವಾಟ್ಸಪ್ ಗ್ರೂಪ್ ಆಗಿತ್ತು. ಜಸ್ಟ್ 2 ನಿಮಿಷ ಮಾತಾಡ್ಬಿಡ್ತೀನಿ. ಸೊ ನಮ್ದೊಂದು ವಾಟ್ಸಪ್ ಗ್ರೂಪ್ ಆಗಿತ್ತು. ಅದರಲ್ಲಿ ನಾವು ಒಂದು 17 ಜನ ಮಾತ್ರ ಇದ್ವಿ. ಬೇರೆ ಬರೀ ಹುಡುಗರೇ ಇದ್ರು, ಸುಮಾರು ಜನ ಹುಡುಗಿರರ ಗ್ರೂಪಲ್ಲಿ ಇರಲಿಲ್ಲ. ಸೊ ನಾವೇನು ಮಾಡಿದ್ವಿ ಅಂದರೆ CK Srinivasa ಮತ್ತು ಮಹೇಶನ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಮ ಕ್ಲಾಸ್ಮೇಟ್ಸ್ ಯಾರ್ಯಾರಿದ್ದಾರೆ ಅವ್ರದ್ದೆಲ್ಲನೂ ನಂಬರ್ ಇಸ್ಕೊಂಡು ಸೊ ಒಂದು ಗ್ರೂಪ್ ಮಾಡಿ ಈಗ ಸದ್ಯಕ್ಕೆ 49 ಜನದಲ್ಲಿ 47 ಜನ ನಾವು ಗ್ರೂಪ್ ಇದ್ದೀವಿ. ಮತ್ತೆ ಒಂದೂವರೆ ತಿಂಗಳ ಕೆಳಗಡೆ ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಆ್ಯಕ್ಚುಲಿ ನಮ್ಗೆ ಇದು ಫಸ್ಟ್ ಕಾರ್ಯಕ್ರಮ ನಮ್ಮ ಲೈಫಲ್ಲೇ, ಒಂದಂದ್ರೆ ನಾವೇ ಸೆಲ್ಫಾಗಿ ಮಾಡ್ತಾ ಇರೋದು. ಸೊ ನನಗೆ ಸ್ವಲ್ಪ ಬೇಜಾರಾಯಿತು. ಫಸ್ಟಲ್ಲೇ ಕೆಲವೊಂದು ಟೆಕ್ನಿಕಲ್ ಗ್ಲಿಚಸ್ ಆಯಿತು, ಸ್ಪೀಕರು ಮತ್ತು ಫ್ಯಾನು. ಆ್ಯಕ್ಚುಲಿ ನಾವು ವೆದರ್ ಬೇರೆ ಪ್ರೆಡಿಕ್ಟ್ ಮಾಡಿದ್ವಿ, ಸೊ ಮಳೆ ಬರುತ್ತೆ ಅಂದ್ಕೊಂಡಿದ್ವಿ. ಹಂಗಾಗಿ ನಾವು ಫ್ಯಾನು ಮತ್ತು ಕೂಲರ್ ಎಲ್ಲ ಹೇಳಿರಲಿಲ್ಲ. ಸೊ ನನಗೆ ಗೊತ್ತಾಯಿತು ತುಂಬ ಸೆಕೆ ಆಯಿತು ಎಲ್ಲರಿಗೂ, ದಯವಿಟ್ಟು ಕ್ಷಮಿಸಬೇಕು ಎಲ್ಲ ಟೀಚರು. ಸೊ ಮತ್ತೆ ಏನು ಮಾಡಿದ್ವಿ ನಾವು, ಹೆಂಗೆ ಮಾಡಬೇಕು ಅಂದಾಗ ಸೊ ನಾವೇ ಒಂದಷ್ಟು ಪ್ಲ್ಯಾನ್ ಮಾಡಿದ್ವಿ. ಹಾಗೆ ನಮ್ಮ RS sir ಮತ್ತು ದಿನೇಶ್ ಸರ್ ಮತ್ತು ನಮ್ಮ ಈಗಿನ ಕರೆಂಟ್ HN Krishnaiah ಸರ್ಗೆ ಹೋಗಿ ಭೇಟಿ ಮಾಡಿ ನಾವು ಸರ್ ಈ ಥರ ಮಾಡ್ತಾ ಇದೀವಿ, ನಮಗೊಂದು ಪರ್ಮಿಷನ್ ಕೊಡಿ ಅಂತ ಕೇಳಿದ್ವಿ. ಸರಿ ಮಾಡಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿತ್ತು. ಅರೌಂಡ್ 27 ಡೇಸಲ್ಲಿ ಕೆಲವೊಂದು ಈ ಥರ ಎಲ್ಲ ಮಾಡ್ಕೊಂಡ್ವಿ. ಸೊ ಇರೋದ್ರಲ್ಲಿ ಯಶಸ್ವಿ ಆಗಿದೆ ಅಂತ ಅಂದ್ಕೊತೀನಿ, ಬಟ್ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ಮತ್ತು ಇವತ್ತಿಗೆ ಆಲ್ಮೋಸ್ಟ್ ಈ ವರ್ಷಕ್ಕೆ 24 ಇಯರ್ಸ್ ಆಯಿತು ನಾವು SLC ಪಾಸಾಗಿ. ಸೊ ನಾವು 7th 8th ಬಂದಾಗ ಇವತ್ತಿಗೆ 27 ಇಯರ್ಸು. ಸೊ 27 ಇಯರ್ಸ್ ಆದಮೇಲೆ ಇದರಲ್ಲಿ ನಾನು ಸುಮಾರು ಜನ ಮೀಟ್ ಆಗ್ತಾ ಇರೋದು. 70% ನಮ್ಮ ಫ್ರೆಂಡ್ಸ್ನ 26 ವರ್ಷ ಆದಮೇಲೆ ಮೀಟ್ ಮಾಡ್ತಾ ಇರೋದು, 23 ವರ್ಷ ಆದಮೇಲೆ. ಸೊ ತುಂಬ ಖುಷಿ ಆಯಿತು ಎಲ್ಲರನ್ನೂ ನೋಡಿ, ಎಸ್ಪೆಷಲಿ ನಮ್ಮ teachers. So Govind Reddy sir, RS, DS, ASP, Jayalakshmi teacher, DK, ಮತ್ತು ನಮ್ಮ SP Narasimhamurthy sir ಒಳನಹಳ್ಳಿಯಿಂದ, ಮತ್ತು H Nagarajaiah sir ಅವರು ಇವತ್ತು ನಮ್ಮ ಜೊತೆ ಇಲ್ಲ, very sorry for that. So ಹಾಗಾಗಿ ತುಂಬ ಖುಷಿ ಆಗ್ತಾ ಇದೆ ಇವ್ರನ್ನೆಲ್ಲ ಮೀಟ್ ಮಾಡಿ, ನಮ್ಮ ಫ್ರೆಂಡ್ಸ್ನ ಮೀಟ್ ಮಾಡಿ ತುಂಬ ಖುಷಿ ಆಗ್ತಾ ಇದೆ. ಒಂದು ಏನಪ್ಪ ಅಂತಂದರೆ, ನಮ್ಮ ಗೊತ್ತು ಎಲ್ಲರಿಗೂ ಇದು ಕನ್ನಡ ಮೀಡಿಯಮ್ ಸ್ಕೂಲ್ ಅಂತ, ಬಟ್ ಒಂದು ಪ್ಲಸ್ ಪಾಯಿಂಟ್ ನನಗಾಗಿರೋದು ಒಂದೇನಪ್ಪ ಅಂದರೆ, ಕನ್ನಡ ಮೀಡಿಯಮಲ್ಲಿ ಓದಿದ್ರು ಪರವಾಗಿಲ್ಲ. ಸೊ ಈಗ ಇಂಗ್ಲೀಷು ಜಸ್ಟ್ ಅದು communication language, but one of the plus point ಏನಂದರೆ ಕನ್ನಡ ಕಲ್ತಿರೋದಕ್ಕೆ ಯಾರೇ ಆಗಲಿ ಇಂಗ್ಲೀಷಲ್ಲಿ ಏನಾದರೂ ಮಾತಾಡಿದ್ರೆ ಫಸ್ಟು ನಮ್ಮ ಮಾತೃಭಾಷೆಯಲ್ಲಿ ತಿಳ್ಕೊತೀವಿ, ಕನ್ನಡದಲ್ಲಿ ಹಿಂಗೆ ಅಂತಾರೆ ಅಂತ. ಸೊ ಹಾಗಾಗಿ ಇಂಗ್ಲೀಷಲ್ಲಿ ಏನು ಮಾತಾಡಬೇಕು ಅಂತ ಸುಲಭವಾಗುತ್ತೆ. ಅದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಸೊ ಅದು ಬಿಟ್ಟರೆ ಎಲ್ಲ ಖುಷಿ ಆಗ್ತಾಯಿದೆ, ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಸೊ ಎಲ್ಲರನ್ನ ಮೀಟ್ ಮಾಡಿ, ನಮ್ಮ ಟೀಚರ್ಸು, ಈಗಿನ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಕೆಲವೊಂದು ವರ್ಡ್ಸಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ನಾನು ಜಾಸ್ತಿ ಪ್ರಿಪೇರ್ ಆಗಿಲ್ಲ, ಪ್ರಿಪೇರೇ ಆಗಿರಲಿಲ್ಲ. ಪ್ರಿಪೇರ್ ಮಾಡಿದ್ರೆಲ್ಲ ಹಿಂದೆ ನಿಂತಿದ್ದಾರೆ, ಬೆಳಿಗ್ಗೆ ಎಲ್ಲ ಕೂತ್ಕೊಂಡು ಎರಡೆರಡು ಪೇಜೆಲ್ಲ ತಯಾರು ಮಾಡಿದ್ದಾರೆ, ಬಟ್ ನನಗೆ ಬಕ್ರಾ ಮಾಡಿದ್ರು, ಇರಲಿ. ಸೊ ಬಟ್ ಎಲ್ಲರಿಗೂ ಖುಷಿ ಆಯಿತು. ಸರ್, ನಿಮಗೆ ಶಿರಸ ವಂದಿಸಿ ಎಲ್ಲರೂ ಸಂತೋಷ ಆಯಿತು. Thank you.
ಸರಿ, ಈಗ ನೆಕ್ಸ್ಟ್ ಯಾರಾದರೂ ಇನ್ನೊಬ್ಬರು ಮಾತಾಡಬೇಕು ಗರ್ಲ್ಸ್ ಕಡೆಯಿಂದ.
ನಮ್ಮ ಬಂದಿಲ್ಲ. ASP ಅಂದ್ರೆ ಅವರು ಹಜ್ಗೆ ಹೋಗಿದ್ದಾರೆ. ನಾವು ಕಾಶಿ ಯಾತ್ರೆಗೆ ಹೇಗೆ ಹೋಗ್ತೀವೋ ಅದೇ ರೀತಿ ಹೋಗಿದ್ದಾರೆ ಅವರನ್ನು. ಅವ್ರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ.